Welcome to SiddhashreeGK channel. ಈ ಒಂದು ದಿನ ನಾವು ಸೂಕ್ಷ್ಮಜೀವಿಗಳ ಕುರಿತು ಅಧ್ಯಯನ ಮಾಡೋಣ. ಸೂಕ್ಷ್ಮಜೀವಿಗಳು ಅಂದರೆ ಇಂಗ್ಲೀಷ್ನಲ್ಲಿ ಏನಂತ ಕರೀತಾರೆ ಅಂದರೆ micro organism or microbes. First of all ನಾವು ಸೂಕ್ಷ್ಮಜೀವಿಗಳು ಎಂದರೇನು ಎಂದು ಮೊದಲು ಅರ್ಥೈಸಿಕೊಳ್ಳೋಣ. ಬರಿಗಣ್ಣಿನಿಂದ ನೋಡಲಾಗದ ಮತ್ತು ಸೂಕ್ಷ್ಮದರ್ಶಕ ಯಂತ್ರದಿಂದ ಮಾತ್ರ ನೋಡುವ ಜೀವಿಗಳಿಗೆ ಏನೆಂದು ಕರಿತೀವಿ ಅಂತಂದರೆ ಸೂಕ್ಷ್ಮಜೀವಿಗಳು ಅಥವಾ ಮೈಕ್ರೋ ಆರ್ಗ್ಯಾನಿಸಮ್ ಅಂತ ಕರಿತೀವಿ. ಅಂದರೆ ನಾವು ಯಾವುದೇ ವಸ್ತುಗಳು ನಮ್ಮ ಕಣ್ಣಿಗೆ ಕಾಣದೇ ಇರುವ ವಸ್ತುಗಳನ್ನು ಯಾವುದರ ಸಹಾಯದಿಂದ ಅಂದರೆ ಸೂಕ್ಷ್ಮದರ್ಶಕದ ಸಹಾಯದಿಂದ ನೋಡುವ ವಸ್ತುಗಳಿಗೆ ಅಥವಾ ಜೀವಿಗಳಿಗೆ ಏನಂತ ಕರಿತೀವಿ ಅಂತಂತಂದರೆ ಮೈಕ್ರೋ ಆರ್ಗ್ಯಾನಿಸಮ್ ಅಥವಾ ಸೂಕ್ಷ್ಮಜೀವಿಗಳು ಅಂತ ಕರಿತೀವಿ. ಈ ಒಂದು ಸೂಕ್ಷ್ಮಜೀವಿಗಳಲ್ಲಿ ನಾವು ಯಾವ್ಯಾವ ಎಕ್ಸಾಂಪಲ್ ಆಗಿ ನಾವು ಕಾಣಬಹುದಂತಂದರೆ ಶಿಲೀಂಧ್ರ, bacteria, ಪ್ರೋಟೋಜೋವ, ಶೈವಲ ಮತ್ತು ವೈರಸ್ಗಳು, ಇವೆಲ್ಲವೂ ಮೈಕ್ರೋ ಆರ್ಗ್ಯಾನಿಸಮ್ ಅಂದರೆ ಸೂಕ್ಷ್ಮಜೀವಿಗಳಿಗೆ ಉದಾಹರಣೆಗಳಾಗಿವೆ. ಇಲ್ಲಿ ಕೆಳಗೆ ಕೊಟ್ಟಿರುವ ಹಾಗೆ ವೈರಸ್ನಿಂದ ಹರಡುವ ರೋಗಗಳು ಯಾವುವು ಅಂತ ಕೇಳ್ಬೋದು. ವೈರಸ್ನಿಂದ ಯಾವ್ದು ರೋಗ ಬರ್ತದೆ? ಶೀತ, influenza, next corona, HIV, next polio, ಸಿತ್ತಾಳೆ ಸಿಡುಬು. ಅಂದರೆ ಇವೆಲ್ಲವೂ ವೈರಸ್ನಿಂದ ಹರಡುವ ರೋಗಗಳಾಗಿವೆ. ವೈರಸ್ನಿಂದ ಹರಡುವ ರೋಗಗಳು ಯಾವುವು ಅಂತ ಇನ್ನು ಎಕ್ಸಾಮ್ನಲ್ಲಿ ಕೇಳಿದಾದರೆ ಶೀತ, ಇನ್ಫ್ಲೂಯೆಂಜಾ, ಕರೋನಾ, HIV, ಕೆಮ್ಮು, ಪೋಲಿಯೋ, ಸಿತ್ತಾಳೆ ಸಿಡುಬು ಇವೆಲ್ಲವೂ ವೈರಸ್ನಿಂದ ಬರುವ ರೋಗಗಳಾಗಿವೆ. ನೆಕ್ಸ್ಟು ಬ್ಯಾಕ್ಟೀರಿಯಾದಿಂದ ಹರಡುವ ರೋಗಗಳು ಯಾವುವು ಅಂತಂದರೆ ಟೈಫಾಯ್ಡ್ ಮತ್ತು TB, ಇವುಗಳು ಬ್ಯಾಕ್ಟೀರಿಯಾದಿಂದ ಹರಡುವ ರೋಗಗಳಾಗಿವೆ. ನೆಕ್ಸ್ಟ್ ಲಾಸ್ಟ್ ಒನ್ ಯಾವುದು? ಪ್ರೋಟೋಜೋವಾ. ಪ್ರೋಟೋಜೋವಾ ಅಂತಂದರೆ ಇದರಿಂದ ಹರಡುವ ರೋಗಗಳು ಯಾವಂದರೆ ಭೇದಿ ಮತ್ತು ಮಲೇರಿಯಾ. ಮೊದಲನೇದಾಗಿ ನಾವು ಬರಿಗಣ್ಣಿನಿಂದ ನೋಡಲಾಗದ ಮತ್ತು ಸೂಕ್ಷ್ಮದರ್ಶಕದ ಸಹಾಯದಿಂದ ನೋಡುವ ಒಂದು ಜೀವಿಗಳಿಗೆ ಏನಂತ ಕರಿತೀವಿ? ಸೂಕ್ಷ್ಮ ಜೀವಿಗಳು. ಯಾವ್ಯಾವ ಸೂಕ್ಷ್ಮಜೀವಿಗಳು ಉದಾಹರಣೆ ಆಗಿವೆ ಅಂದರೆ bacteria, ಶಿಲೀಂಧ್ರ, ಪ್ರೋಟೋಜೋವಾ, ಶೈವಲ ಮತ್ತು ವೈರಸ್. ವೈರಸ್ನಿಂದ ಹರಡುವ ರೋಗಗಳು ಯಾವುವು ಅಂದರೆ ಶೀತ, ಇನ್ಫ್ಲೂಯೆಂಜಾ, ಕರೋನಾ, HIV, ಕೆಮ್ಮು, ಪೋಲಿಯೋ ಮತ್ತು ಸಿತ್ತಾಳೆ ಸಿಡುಬು. ಬ್ಯಾಕ್ಟೀರಿಯಾದಿಂದ ಯಾವ್ಯಾವ ರೋಗಗಳು ಬರ್ತಾವ ಅಂತಂದರೆ ಬ್ಯಾಕ್ಟೀರಿಯಾದಿಂದ ಟೈಫಾಯ್ಡ್ ಮತ್ತು TB ರೋಗ ಬರುತ್ತವೆ. ನೆಕ್ಸ್ಟ್ ಲಾಸ್ಟ್ ಒನ್ ಪ್ರೋಟೋಜೋವಾ, ಇದರಿಂದ ಯಾವ ರೋಗಗಳು ಬರ್ತವೆ ಅಂದರೆ ಭೇದಿ ಮತ್ತು ಮಲೇರಿಯಾ. ನೆಕ್ಸ್ಟ್ ಈಗ ಬ್ಯಾಕ್ಟೀರಿಯಾಕ್ಕೆ ಯಾವ್ಯಾವ ಉದಾಹರಣೆಗಳು ಅವ ಅಂತಂತಂದರೆ ಇಲ್ಲಿ ನೋಡ್ಬೋದು ನೀವು ಸ್ಕ್ರೀನ್ ಮೇಲೆ. ಬ್ಯಾಕ್ಟೀರಿಯಾಕ್ಕೆ ಉದಾಹರಣೆ ಇದು ಸೈನೋ bacteria ಮತ್ತು ನೀಲು ಹಸಿರು ಸಸ್ಯಗಳು. ಇವು ಯಾವುದಕ್ಕೆ ಉದಾಹರಣೆ ಆಗಿವೆ ಅಂದರೆ ಬ್ಯಾಕ್ಟೀರಿಯಾಕ್ಕೆ ಉದಾಹರಣೆ. ಬ್ಯಾಕ್ಟೀರಿಯಾಕ್ಕೆ ಉದಾಹರಣೆ ಯಾವುದು?
ನೀಲಿ ಹಸಿರು ಸಸ್ಯಗಳು ಮತ್ತು ಸೈನೋಬ್ಯಾಕ್ಟೀರಿಯಾ. ಇವು ಬ್ಯಾಕ್ಟೀರಿಯಾಕ್ಕೆ ಉದಾಹರಣೆಗಳು. ನೆಕ್ಸ್ಟ್ ನೋಡುವುದಾದರೆ ಶೈವಲ. ಶೈವಲಗಳಿಗೆ ಉದಾಹರಣೆ ಯಾವುದು? ಕ್ಲಾಮಿಡೋಮೋನಾಸ್ ಮತ್ತು ಸ್ಪೈರೋಗೈರಾ. ಕ್ಲಾಮಿಡೋಮೋನಾಸ್ ಮತ್ತು ಸ್ಪೈರೋಗೈರಾ ಯಾವುದಕ್ಕೆ ಉದಾಹರಣೆಯಾಗಿವೆ? ಶೈವಲಗಳು. Next one ಪ್ರೋಟೋಜೋವ. ಪ್ರೋಟೋಜೋವಾಕ್ಕೆ ಉದಾಹರಣೆ ಯಾವುದು? ಅಮೀಬಾ ಮತ್ತು ಪ್ಯಾರಾಮೀಸಿಯಂ. ನೆಕ್ಸ್ಟ್ ಒನ್ ನೋಡ್ರಿ, ಶಿಲೀಂಧ್ರ. ಶಿಲೀಂಧ್ರಕ್ಕೆ ಉದಾಹರಣೆಗಳು ಯಾವ್ಯಾವು? ಬ್ರೆಡ್ ಮೋಲ್ಡ್, ಪೆನ್ಸಿಲಿಯಂ, ಅಸ್ಪರ್ಜಿಲ್ಲಸ್. ಇವೆಲ್ಲವೂ ಯಾವುದಕ್ಕೆ ಉದಾಹರಣೆಗಳಾಗಿವೆ ಅಂತಂದರೆ ಶಿಲೀಂಧ್ರಗಳಿಗೆ. ನೆಕ್ಸ್ಟ್ ಒನ್ ಕೊನೆಯದಾಗಿ ಯಾವುದಿಲ್ಲಿ? ವೈರಸ್. ಇವು ವೈರಸ್ಗಳು. ವೈರಸ್ಗೆ ಉದಾಹರಣೆ ಫಾರ್ ಎಕ್ಸಾಂಪಲ್ ಕೊರೋನಾ. ಕೊರೋನಾ ಯಾವ ವೈರಸ್ನಿಂದ ಬಂದು? ಕೋವಿಡ್-19. ಇವೆಲ್ಲವೂ ಏನು ವೈರಸ್ಗೆ ಉದಾಹರಣೆ. ಇದರಲ್ಲಿ ಕ್ವಶನ್ ಯಾವ ರೀತಿಯಾಗಿ ಕೇಳ್ತಾರೆ ಅಂತಂದರೆ ಪೆನ್ಸಿಲಿಯಂ ಯಾವ ಒಂದು ಸೂಕ್ಷ್ಮಜೀವಿಗಳಿಗೆ ಉದಾಹರಣೆ ಇದೆ? ಫಾರ್ ಎಕ್ಸಾಂಪಲ್ bacteria, ವೈರಸ್, ಶೈವಲ, ಶಿಲೀಂಧ್ರ ಮತ್ತು bacteria ಯಾವುದಕ್ಕೆ ಉದಾಹರಣೆಯಾಗಿವೆ? ಪೆನ್ಸಿಲಿಯಂ ಅಂದರೆ ಶಿಲೀಂಧ್ರಕ್ಕೆ ಉದಾಹರಣೆಯಾಗಿವೆ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಯಾವ ರೋಗಗಳು ಯಾವ ಸೂಕ್ಷ್ಮಜೀವಿಗಳಿಂದ ಉಂಟಾಗುತ್ತವೆ ಅಂತ ನಾವು ನೋಡೋಣ. ಇಲ್ಲಿ ಆಲ್ರೆಡಿ ನಾ ಹೇಳೀನಿ. ಫಸ್ಟ್ ಆಫ್ ಆಲ್ ನೀವು ಬ್ಯಾಕ್ಟೀರಿಯಾದಿಂದ ಹರಡುವ ರೋಗಗಳು ಯಾವ್ಯಾವು? ಕ್ಷಯ, ನೆಕ್ಸ್ಟು ಕಾಲರಾ, ನೆಕ್ಸ್ಟು ವಿಷಮಶೀತ ಅಂದರೆ ಟೈಫಾಯ್ಡ್. ಇವು ಮೂರು ಬ್ಯಾಕ್ಟೀರಿಯಾದಿಂದ ಹರಡ್ತವೆ. ಯಾವ್ಯಾವ ಬ್ಯಾಕ್ಟೀರಿಯಾದಿಂದ ಹರಡುವ ರೋಗಗಳು? ಕ್ಷಯ, ಕಾಲರಾ, ನೆಕ್ಸ್ಟ್ ಟೈಫಾಯ್ಡ್. ಇವು ಮೂರು ಬ್ಯಾಕ್ಟೀರಿಯಾದಿಂದ ಹರಡುವ ರೋಗಗಳಾಗಿವೆ. ನೆಕ್ಸ್ಟ್ ನೋಡ್ರಿ, ವೈರಸ್ನಿಂದ ಹರಡುವ ರೋಗಗಳು ಯಾವ್ಯಾವು? ವೈರಸ್ನಿಂದ ಹರಡುವ ರೋಗಗಳು ದಡಾರ, ಸಿತ್ತಾಳೆ ಸಿಡುಬು, ಪೋಲಿಯೋ ಮತ್ತು ಹೆಪಟೈಟಿಸ್ ಎ. ನೆಕ್ಸ್ಟ್ ಇನ್ನೊಂದು ಯಾವುದು? HIV, next corona virus. ಇವೆಲ್ಲವೂ ವೈರಸ್ಗೆ ಉದಾಹರಣೆಗಳಾಗಿವೆ. ನೆಕ್ಸ್ಟ್ ಲಾಸ್ಟ್ ಒನ್ ಯಾವುದು? ಪ್ರೋಟೋಜೋವಾ. ಪ್ರೋಟೋಜೋವಾದಿಂದ ಬರುವ ರೋಗಗಳು ಯಾವ್ಯಾವು? ಮಲೇರಿಯಾ. ಮಲೇರಿಯಾದಿಂದ ಹರಡುವ ರೋಗ ಯಾವುದಂದರೆ ಪ್ರೋಟೋಜೋವಾ. ನೆಕ್ಸ್ಟ್ ನೋಡ್ರಿ, ಈ ಪ್ರಾಣಿಗಳಿಗೆ ಯಾವ ರೀತಿಯಾಗಿ ರೋಗಗಳು ಬರ್ತಾವಲ್ಲ ಅದೇ ರೀತಿ ಸಸ್ಯಗಳಲ್ಲೂ ಕೂಡ ನಾವು bacteria, ಶಿಲೀಂಧ್ರ, ವೈರಸ್ಗಳಿಂದ ನಾವು ರೋಗಗಳು ಬರುವುದನ್ನು ನೋಡಬಹುದು. ಇಲ್ಲಿ ಆಲ್ರೆಡಿ ಸ್ಕ್ರೀನ್ ಮೇಲೆ ಕಾಣ್ಬೋದು. ಬ್ಯಾಕ್ಟೀರಿಯಾದಿಂದ ಸಸ್ಯಗಳಲ್ಲಿ ಹರಡುವ ರೋಗ ಯಾವುದು ಅಂದರೆ ಸಿಟ್ರಸ್ ಕ್ಯಾಂಕಸ್. ಬ್ಯಾಕ್ಟೀರಿಯಾದಿಂದ ಸಸ್ಯಗಳಲ್ಲಿ ಹರಡುವ ರೋಗ ಸಿಟ್ರಸ್ ಕ್ಯಾಂಕಸ್. ಯಾವುದರ ಮೂಲಕ? ಗಾಳಿಯ ಮೂಲಕ. ನೆಕ್ಸ್ಟ್ ಒನ್ ಯಾವುದು? ಗೋಧಿಯ ತುಕ್ಕು. ಈ ಗೋಧಿಯ ತುಕ್ಕು ಯಾವುದರಿಂದ ಬರುತ್ತದ? ಶಿಲೀಂಧ್ರಗಳಿಂದ. ಇವು ಗಾಳಿ ಮತ್ತು ಬೀಜಗಳಿಂದ. ನೆಕ್ಸ್ಟ್ ಲಾಸ್ಟ್ ಒನ್ ಯಾವುದು? ಬೆಂಡೆ ಗಿಡದ ಹಳದಿನಾಳ ಮೊಸಾಯಿಕ್ ರೋಗ. ಇದು ಯಾವುದರಿಂದ ಬರುತ್ತದೆ ಅಂತಂದರೆ ವೈರಸ್. ಇವು ಕೀಟಗಳ ಮುಖಾಂತರ ನೋಡಬಹುದು. ಸಿಟ್ರಸ್ ಕ್ಯಾಂಕಸ್ ಬ್ಯಾಕ್ಟೀರಿಯಾದಿಂದ ಹರಡುವ ರೋಗವಾಗಿದೆ. ಗೋಧಿಯ ತುಕ್ಕು ಶಿಲೀಂಧ್ರದಿಂದ ಮತ್ತು ಬೆಂಡೆ ಗಿಡದ ಹಳದಿನಾಳ ಮೊಸಾಯಿಕ್ ರೋಗ ವೈರಸ್ನಿಂದ ಹರಡುವ ರೋಗವಾಗಿದೆ. ನೆಕ್ಸ್ಟ್ ನೋಡ್ರಿ, ಸೂಕ್ಷ್ಮಜೀವಿಗಳು ಮತ್ತು ನಾವು. ಅಂದರೆ ಸೂಕ್ಷ್ಮಜೀವಿಗಳಲ್ಲಿ ಎರಡು ಪ್ರಕಾರಗಳು ನಾವು ಕಾಣಬಹುದು. ಒಂದು ಅಂದರೆ ಹಾನಿಕಾರಕ ಬಿ ಇರ್ತವ.
ನೆಕ್ಸ್ಟು ಉಪಯೋಗವಾಗುವ ಸೂಕ್ಷ್ಮಜೀವಿಗಳನ್ನು ನಾವು ಕಾಣಬಹುದು. ಏನು, ಸೂಕ್ಷ್ಮ ಜೀವಿಗಳಲ್ಲಿ ಎರಡು ಪ್ರಕಾರಗಳು ನಾವು ಕಾಣಬಹುದು. ಒಂದು ಹಾನಿಕಾರಕ, ಇನ್ನೊಂದು ಅದು ನಮಗೆ ಉಪಯೋಗವಾಗುವ ಅಂತಹ ಸೂಕ್ಷ್ಮಜೀವಿಗಳು ನಾವು ಕಾಣಬಹುದು. ಮೊದಲನೇದಾಗಿ ನಾವು ಸೂಕ್ಷ್ಮಜೀವಿಗಳಿಂದ ಯಾವ ರೀತಿಯಾಗಿ ನಾವು ದಿನನಿತ್ಯ ಅವುಗಳನ್ನು ಬಳಸುತ್ತೇವೆ, ಉಪಯೋಗಿಸ್ತೀವಿ ಅಂತಂದರೆ, ಮೊದಲನೇದಾಗಿ ಬ್ರೆಡ್, ಮೊದಲನೇದಾಗಿ ಮೊಸರು ಮತ್ತು ಬ್ರೆಡ್ ತಯಾರಿಕೆ. ಮೊಸರು ನಾವು ಡೇ ಟು ಡೇ ಲೈಫ್ನಲ್ಲಿ ಮೊಸರನ್ನು ನಾವು ಡೈಲಿ ಬಳಸ್ತೀವಿ. ಈ ಮೊಸರು ಯಾವುದರಿಂದ ಆಗ್ತದೆ ಅಂತಂದರೆ ಹಾಲಿನಲ್ಲಿ. ಹಾಲನ್ನು ನಾವು ರಾತ್ರಿ ರಾತ್ರಿ ಹೊತ್ತು ಹೆಪ್ಪು ಹಾಕಿ ಅದನ್ನು ಮೊಸರಾಗಿ ಕನ್ವರ್ಟ್ ಮಾಡ್ತೀವಲ್ಲ, ಅದರಲ್ಲಿ ಹಾಲಿನಲ್ಲಿ ಈ ಒಂದು ಲ್ಯಾಕ್ಟೋಬೆಸಿಲಸ್ ಎಂಬ ಬ್ಯಾಕ್ಟೀರಿಯಾಗಳು ಇರುವುದರ ಕಾರಣ ಅವು ತನ್ನ ಸಂಖ್ಯೆಯನ್ನು ಹೆಚ್ಚಿಸಿಕೊಳ್ಳುವ ಮೂಲಕ ಹಾಲು ಮೊಸರಾಗಿ ಪರಿವರ್ತನೆ ಆಗುತ್ತವೆ. ಇದು ಲ್ಯಾಕ್ಟೋಬೆಸಿಲಸ್ ಇದು ಒಂದು ಕೂಡ bacteria, ಅಂದರೆ ಇದು ಒಂದು ಸೂಕ್ಷ್ಮಾಣುಜೀವಿ ಆಗಿದ್ದರೂ ಕೂಡ ಇದು ನಮಗೆ ಹೆಲ್ಪ್ ಆಗುತ್ತದೆ. ಇದು ನಮಗೆ ಯಾವುದೇ ರೀತಿಯ ಹಾನಿಕಾರಕ ಇಲ್ಲ. ಮೊಸರಿನಲ್ಲೂ ಕೂಡ ನಾವು ಸೂಕ್ಷ್ಮಜೀವಿಗಳನ್ನು ಕಾಣಬಹುದು. ಸೆಕೆಂಡ್ ಒನ್ ಯಾವುದೇ ರೀತಿ ನಮ್ಮ ತಯಾರಿಕೆ ಅಂತಂದರೆ ಗೋಧಿ, ಇದು ಇಡ್ಲಿ ಹಿಟ್ಟು ಮತ್ತು ದೋಸೆ ಹಿಟ್ಟು. ನಾವು ಇಡ್ಲಿ ಮತ್ತು ದೋಸೆ ಹಿಟ್ಟು ರಾತ್ರಿ ಹೊತ್ತು ರುಬ್ಬಿ ಇಟ್ಟಾಗ ಮಾರ್ನಿಂಗ್ ಎದ್ದು ನೋಡುವಾಗ ಆ ಹಿಟ್ಟಿನಲ್ಲಿ ಅಂದರೆ ಗಾತ್ರ ಅದರಲ್ಲಿ ಹೆಚ್ಚಾಗುತ್ತದೆ. ಯಾವ ಕಾರಣಕ್ಕಂದರೆ ಹುದುವಿಕೆ, ಅಲ್ಲಿ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗೋದರಿಂದ ಅಲ್ಲಿ bacteria ಮತ್ತು ಈಸ್ಟ್ಗಳ ಸಹಾಯದಿಂದ ಅದರಲ್ಲಿರುವ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಹೆಚ್ಚಾಗುವುದರಿಂದ ನಾವು ಅಲ್ಲಿ ಇಡ್ಲಿ ಮತ್ತು ದೋಸೆ ಹಿಟ್ಟು ಏನಾಗ್ತದೆ ಅಂತಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತದೆ. ಮೂರನೇದಾಗಿ ಯಾರಲ್ಲಿ ಬಳಸ್ತೀವಿ ಅಂತಂದರೆ ಬ್ರೆಡ್ ತಯಾರಿಕೆಯಲ್ಲಿ. ಬ್ರೆಡ್ ನೋಡಿರಿ, ನಾವು ಡೈಲಿ ತಿಂತೀವಿ. ಬ್ರೆಡ್ ಎಷ್ಟು ಸಾಫ್ಟಾಗಿರ್ತದೆ. ಆ ಸಾಫ್ಟ್ ಆಗ್ಲಿಕ್ಕೆ ಕಾರಣ ಏನು ಬಳಸ್ತಾರೆ ಬ್ರೆಡ್ನಲ್ಲಿ ಅಂದರೆ ಈಸ್ಟ್ ಬಳಸ್ತಾರೆ. ಈಸ್ಟ್ ಬಳಸಿದಾಗ ಆ ಈಸ್ಟ್ಗಳು ಏನು ಮಾಡ್ತವೆ, ಅದರಲ್ಲಿ ಹಿಟ್ಟಿನಲ್ಲಿ ಈಸ್ಟ್ ಬಳಸೋದ್ರಿಂದ ಅದರ ಸಂತಾನೋತ್ಪತ್ತಿ ನಡೆಸಿ, ಅದು ಸಂತಾನೋತ್ಪತ್ತಿ ನಡೆಸುವಾಗ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗೋದರಿಂದ ಆ ಹಿಟ್ಟಿನ ಗಾತ್ರ ಏನಾಗ್ತದೆ ಅಂತಂದ್ರೆ ಹೆಚ್ಚಾಗ್ತದೆ. ಆದ್ದರಿಂದ ಬ್ರೆಡ್ ಭಾಳಷ್ಟು ಸ್ಮೂತ್ ಇರ್ತವೆ. ಮತ್ತು ಎಲ್ಲೆಲ್ಲಿ ಬಳಸ್ತೀವಿ ಈಸ್ಟನ್ನು ಅಂದರೆ ಪೇಸ್ಟ್ರಿ ಮತ್ತು ಕೇಕ್ಗಳ ತಯಾರಿಕೆಗಳಲ್ಲೂ ಕೂಡ ಈಸ್ಟನ್ನು ಬಳಸುತ್ತೇವೆ. ನೆಕ್ಸ್ಟ್ ನೋಡಿರಿ, ಈಗ ಇಲ್ಲಿ ತನಕ ಏನಂದ್ರೆ ನಾವು ಡೇ ಟು ಡೇ ಲೈಫ್ನಾಗ ಭೀ ಸೂಕ್ಷ್ಮಜೀವಿಗಳು ಬಳಸ್ತಿದ್ದೀವಿ. ನೆಕ್ಸ್ಟ್ ಎಲ್ಲಿ ಬಳಸ್ತೀವಿ ಅಂದರೆ ವಾಣಿಜ್ಯ ಬಳಕೆಯಲ್ಲಿ. ವಾಣಿಜ್ಯ ಅಂತಂದರೆ ಈ ಭಾಳಷ್ಟು ಜನ ವೈನು ಅಂದರೆ ಮದ್ಯಪಾನ ಮಾಡ್ತಿರ್ತಾರಲ್ಲ, ಮತ್ತು ಆ್ಯಸಿಡ್ನಲ್ಲಿ ಕೂಡ ಈ ಸೂಕ್ಷ್ಮಜೀವಿಗಳನ್ನು ಬಳಸುತ್ತಾರೆ. ಉದಾಹರಣೆಗೆ ಈಸ್ಟ್, ಇಲ್ಲಿಯೂ ಕೂಡ ಈಸ್ಟನ್ನೇ ಬಳಸಿ ಸಕ್ಕರೆ ಮತ್ತು ಈಸ್ಟ್ ಬಳಸಿ, ಇಲ್ಲೇನು ಮಾಡ್ತಾರೆ ಅಂತಂದರೆ ಮದ್ಯಪಾನ ರೆಡಿ ಮಾಡಿರ್ತಾರೆ. ಇದಕ್ಕೆ ಏನಂತ ಕರಿತೀವಿ ಅಂದರೆ ಹುದುಗುವಿಕೆ ಅಂತ ಕರಿತೀವಿ. ಇದನ್ನು ಕಂಡುಹಿಡಿದವರು ಯಾರು ಅಂದರೆ ಲೂಯಿಸ್ ಪಾಶ್ಚರ್. ಲೂಯಿಸ್ ಪಾಶ್ಚರ್ ಹುದುವಿಕೆಯನ್ನು ಕಂಡುಹಿಡಿದರು. ಹುದುಗುವಿಕೆ ಅಂದರೆ ಏನು? ಸಕ್ಕರೆಯು ಈಸ್ಟ್ನಿಂದ ಮದ್ಯವಾಗಿ ಪರಿವರ್ತನೆಯಾಗುವ ಪ್ರಕ್ರಿಯೆಯನ್ನು ಹುದುಗುವಿಕೆ ಅಂತ ಕರಿತೀವಿ. ಹುದುಗುವಿಕೆ ಯಾರು ಕಂಡುಹಿಡಿದರು? Louis Pasteur.
ನೆಕ್ಸ್ಟ್ ನೋಡಿರಿ, ಇಲ್ಲಿ ತನಕ ನಾವೇನು ಹೇಳಿದೆವು? ದಿನನಿತ್ಯ ಜೀವನದಲ್ಲಿ ಸೂಕ್ಷ್ಮಜೀವಿಗಳ ಬಳಕೆ ನೋಡಿದೆವು. ಸೆಕೆಂಡ್ ಒನ್ನು ವಾಣಿಜ್ಯದಲ್ಲಿ ಕೂಡ ನಾವು ಸೂಕ್ಷ್ಮಜೀವಿಗಳ ಬಳಕೆಯನ್ನು ನೋಡಿದೆವು. ಈಗ ನೆಕ್ಸ್ಟ್ ಎಲ್ಲ ಅಂತಂದ್ರೆ ಔಷಧಗಳಾಗಿ ಕೂಡ ನಾವು ಏನು ಮಾಡಿದೆವು ಅಂತಂದರೆ ಸೂಕ್ಷ್ಮಜೀವಿಗಳ ಬಳಕೆಯನ್ನು ಮಾಡಿದೆವು. ಮೊದಲನೇದಾಗಿ ಪ್ರತಿ ಜೈವಿಕಗಳು ಅಂದರೆ ಆ್ಯಂಟಿಬಯೋಟಿಕ್. ಕನ್ನಡದಲ್ಲಿ ಏನಂತಾರೆ? ಪ್ರತಿಜೈವಿಕಗಳು. ಇವು ಏನು ಮಾಡ್ತಾವಂತಂದರೆ ನಮ್ಮ ದೇಹದಲ್ಲಿ ಸೂಕ್ಷ್ಮಜೀವಿಗಳ ಬೆಳವಣಿಗೆಯನ್ನು ಮತ್ತು ಅವುಗಳನ್ನು ದೇಹದಾಗ ಉತ್ಪಾದನೆ ಹೆಚ್ಚಾಗದಂತೆ ಅವು ತಡೆಗಟ್ತವೆ. ಯಾವುದಂದರೆ ಆ್ಯಂಟಿಬಯೋಟಿಕ್ಕು. ಇವು ಫಸ್ಟ್ ಆಫ್ ಆಲ್ ಆ್ಯಂಟಿಬಯೋಟಿಕ್ ಯಾವುದರಿಂದ ತಯಾರು ಮಾಡಿರ್ತಾರೆ ಅಂತಂತಂದರೆ bacteria ಪ್ಲಸ್ ಶಿಲೀಂಧ್ರ. bacteria ಮತ್ತು ಶಿಲೀಂಧ್ರದಿಂದ ಆ್ಯಂಟಿಬಯೋಟಿಕ್ ರೆಡಿ ಮಾಡಿರ್ತಾರೆ, ಅಂದರೆ ಸೂಕ್ಷ್ಮ ಪ್ರತಿಜೈವಿಕಗಳು. ಇವುಗಳಿಗೆ ಉದಾಹರಣೆ ಯಾವಂದರೆ ಸ್ಟ್ರೆಪ್ಸೊಮೈಸಿನ್, ಟೆಟ್ರಾಸೈಕ್ಲಿನ್ ಮತ್ತು ಎರಿಥ್ರೋಮೈಸಿನ್. ಇವುಗಳು ಪ್ರತಿಜೈವಿಕಗಳು ಅಂದರೆ ಆ್ಯಂಟಿಬಯೋಟಿಕ್ಗಳಿಗೆ ಉದಾಹರಣೆ ಆಗಿವೆ. ಆ್ಯಂಟಿಬಯೋಟಿಕ್ ಅಥವಾ ಸೂಕ್ಷ್ಮ ಪ್ರತಿಜೈವಿಕಗಳು ಯಾವುದರಿಂದ ಮಾಡಿರ್ತಾರೆ ಅಂತಂದರೆ bacteria ಮತ್ತು ಶಿಲೀಂಧ್ರಗಳಿಂದ ಮಾಡಿರ್ತಾರೆ. ಫಾರ್ ಎಕ್ಸಾಂಪಲ್ ಪೆನ್ಸಿಲಿನ್. ಪೆನ್ಸಿಲಿನ್ ಒಂದು ಶಿಲೀಂಧ್ರವಾಗಿದ್ದು ಇದನ್ನು ಯಾರು ಕಂಡುಹಿಡಿದರು ಅಂತಂದರೆ ಅಲೆಕ್ಸಾಂಡರ್ ಫ್ಲೆಮಿಂಗ್ ಅವರು ಈ ಒಂದು ಪೆನ್ಸಿಲಿನ್ ಇಂಜೆಕ್ಷನನ್ನು ಕಂಡುಹಿಡಿದರು. ನೆಕ್ಸ್ಟ್ ನೋಡಿರಿ, ಲಸಿಕೆಗಳು. ಇದಕ್ಕೆ ಏನಂತಾರೆ ಇಂಗ್ಲೀಷ್ನಲ್ಲಿ ಅಂತಂದರೆ ವ್ಯಾಕ್ಸಿನ್. ಇವಕ್ಕೆ ಏನಂತಾರೆ ಅಂತಂದರೆ ವ್ಯಾಕ್ಸಿನ್ ಅಂತ ಕರೀತಾರೆ. ಇವುಗಳು ಏನು ಮಾಡ್ತವೆ ಅಂತಂತಂದರೆ ಆಲ್ರೆಡಿ ನಾವೆಲ್ಲರೂ ಹಾಕೊಂಡು ಕೊರೋನಾ ವೈರಸ್ ಬಂದಾಗ ನಾವು ಕೋವಿಡ್ ವ್ಯಾಕ್ಸಿನ್ ಹಾಕ್ಸ್ಕೊಂಡ್ವಿ, ಮತ್ತು ಪೋಲಿಯೋ ಲಸಿಕೆ ಹಾಕ್ಸ್ಕೊತೀವಲ್ಲ, ಇವು ಏನು ಮಾಡ್ತಾವೆ ನಮ್ಮ ಬಾಡಿದಾಗ ಅಂದರೆ ಸೂಕ್ಷ್ಮ ಜೀವಿಗಳನ್ನು ಬಾಡಿದೊಳಗೆ ಪ್ರವೇಶ ಮಾಡ್ಲಾರ್ದಂಗೆ ಅವು ಏನು ಮಾಡ್ತಾವೆ? ಸ್ಟಾಪ್ ಮಾಡ್ತಾವೆ. ಇವು ವ್ಯಾಕ್ಸಿನ್ ಅಥವಾ ಲಸಿಕೆಗಳು. ಇವುಗಳು ನಮ್ಮ ಬಾಡಿದಾಗ ಆರೋಗ್ಯಕರ ದೇಹಕ್ಕೆ ಪ್ರತಿಕಾಯವನ್ನು ಕೊಟ್ಟು ನಮ್ಮ ಬಾಡಿದಾಗ ಇಮ್ಯುನಿಟಿ ಪವರ್ ಹೆಚ್ಚಿಗೆ ಸಹ ಯಾವ ಮಾಡ್ತಾವೆ? ಲಸಿಕೆಗಳು. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿರಿ, ರೋಗಗಳ ವಿರುದ್ಧ ನಿಮ್ಮನ್ನು ರಕ್ಷಿಸಿಕೊಳ್ಳಲು ನಿಮ್ಮ ಬಾಲ್ಯದಲ್ಲಿ ನಿಮಗೆ ಹಲವು ಚುಚ್ಚುಮದ್ದುಗಳನ್ನು ನೀಡಲಾಗಿತ್ತು, ನೆನಪಿಸಿಕೊಳ್ಳಿ. ಈ ರೋಗಗಳ ವಿರುದ್ಧ ಎಲ್ಲ ಮಕ್ಕಳನ್ನು ರಕ್ಷಿಸುವುದು ಅತ್ಯಗತ್ಯ. ಅಗತ್ಯ ಲಸಿಕೆಗಳು ಹತ್ತಿರದ ಆಸ್ಪತ್ರೆಯಲ್ಲಿ ಲಭ್ಯವಿರುವ ಪಲ್ಸ್ ಪೋಲಿಯೋ ಕಾರ್ಯಕ್ರಮದ ಅಡಿಯಲ್ಲಿ ಪೋಲಿಯೋ ವಿರುದ್ಧ ಮಕ್ಕಳ ರಕ್ಷಣೆಗಾಗಿ ನೀವು TV ಮತ್ತು ಪ್ರತಿದಿನ ಜಾಹೀರಾತನ್ನು ನೋಡುತ್ತೀರಿ. ಮಕ್ಕಳಿಗೆ ನೀಡುವ ಪೋಲಿಯೋ ಹನಿಗಳು ವಾಸ್ತವವಾಗಿ ಲಸಿಕೆಗಳಾಗಿರ್ತವೆ, ಅಂದರೆ ಅವು ವ್ಯಾಕ್ಸಿನ್ ಆಗಿರ್ತವೆ. ಇಲ್ಲಿ ನೋಡ್ರಿ ಎಕ್ಸಾಂಪಲ್, ಈ ರೀತಿಯಾಗಿ ಪೋಲಿಯೋನ ಹಾಕ್ತೀವಿ ಮತ್ತು ಚುಚ್ಚುಮದ್ದುಗಳನ್ನು ತೊಗೋತೀವಲ್ಲ, ಇವೆಲ್ಲ ಏನು ನಮ್ಮ ಬಾಡಿಗಿದ್ದಾಗ ಇಮ್ಯುನಿಟಿ ಪವರ್ ಹೆಚ್ಚಿಗೆ ಮಾಡ್ತಾವೆ. ನೆಕ್ಸ್ಟ್ ಈ ಲಸಿಕೆ ಯಾರು ಕಂಡು ಹಿಡಿದವರು ಅಂತಂದರೆ ಎಡ್ವರ್ಡ್ ಜೆನ್ನರ್. ಎಡ್ವರ್ಡ್ ವ್ಯಾಕ್ಸಿನ್ ಯಾರು ಕಂಡು ಹಿಡಿದರು ಅಂದರೆ ಎಡ್ವರ್ಡ್ ಜೆನ್ನರ್ ಅವರು ಈ ಒಂದು ಲಸಿಕೆಗಳನ್ನು ಕಂಡುಹಿಡಿದರು.
ನೆಕ್ಸ್ಟ್ ನೋಡಿರಿ, ಮತ್ತು ಸಸ್ಯಗಳು ತಮ್ಮ ಆಹಾರವನ್ನೇ ತಾವೇ ತಯಾರಿಸ್ಕೊತಾವಲ್ಲ, ಹಾಗಾದರೆ ಮಣ್ಣಿನ ಫಲವತ್ತತೆಯನ್ನು ಯಾರು ಹೆಚ್ಚಿಗೆ ಮಾಡ್ತಾರೆ? ಮಣ್ಣಿನ ಕೂಡ ಕೆಲವು ಸೂಕ್ಷ್ಮಜೀವಿಗಳು ಇರ್ತವೆ. ಅವು ಯಾವಂದರೆ bacteria. ಇವುಗಳು ಏನು ಮಾಡ್ತಾವಂದರೆ ಮಣ್ಣಿನಲ್ಲಿ ಉತ್ಪಾದನೆಯನ್ನು ಫಲವತ್ತತೆ ಮಾಡಿ ಎರೆಹುಳು ಇರ್ತಾವಲ್ಲ, ಅವುಗಳು ಏನು ಮಾಡ್ತಾವಂದ್ರೆ ಮಣ್ಣಿನ ಫಲವತ್ತತೆಯನ್ನು ಕೂಡ ಹೆಚ್ಚಿಗೆ ಮಾಡ್ತಾವೆ. ನೆಕ್ಸ್ಟು ಇಲ್ಲಿ ತನಕ ನಾವು ಏನಂತಂದರೆ ಮನುಷ್ಯರಲ್ಲಿ ಕಂಡುಬರುವ ಸೂಕ್ಷ್ಮಾಣುಜೀವಿಗಳಿಂದ ಬರುವ ರೋಗಗಳು ನೋಡಿದೇವೆ, ಮತ್ತು ಸಸ್ಯಗಳಲ್ಲಿ ಕೂಡ ನೋಡಿದೇವೆ. ಈಗ ಪ್ರಾಣಿಗಳಲ್ಲಿ ಕೂಡ ಹಲವಾರು ಸೂಕ್ಷ್ಮಜೀವಿಗಳಿಂದ ರೋಗಗಳು ಬರ್ತವೆ. ಯಾವಂದರೆ ಕಾಲುಬಾಯಿ ರೋಗ. ಈ ರೋಗ ಯಾವುದರ ಮೂಲಕ ಬರ್ತದೆ, ಯಾವ bacteria ಅಂತಂದರೆ ಆಂಥ್ರಾಕ್ಸ್ bacteria. ಈ ಒಂದು ಆಂಥ್ರಾಕ್ಸ್ ಬ್ಯಾಕ್ಟೀರಿಯಾದಿಂದ ಪ್ರಾಣಿಗಳಲ್ಲಿ ಕಾಲು ಮತ್ತು ಬಾಯಿ ರೋಗ ಬರ್ತದೆ. ಇದನ್ನು ಕಂಡು ಹಿಡಿದವರು ಯಾರು ಅಂತಂದರೆ ರಾಬರ್ಟ್ ಕೋಚ್. ರಾಬರ್ಟ್ ಕೋಚ್ ಅವರು ಆಂಥ್ರಾಕ್ಸ್ ಬ್ಯಾಕ್ಟೀರಿಯಾದಿಂದ ಪ್ರಾಣಿಗಳಲ್ಲಿ ಕಾಲುಬಾಯಿ ರೋಗ ಬರುತ್ತದಂತೆ ಕಂಡುಹಿಡಿದರು. ಇದಕ್ಕೆ bacteria ಸಹ ಕಂಡುಹಿಡಿದರು. ಅದು ಯಾವುದು? ಬೆಸಿಲಸ್ ಆಂಥ್ರಾಸಿಸ್. ಜಾನುವಾರುಗಳಲ್ಲಿ ಯಾವುದರ ಮೂಲಕ ಕಾಲುಬಾಯಿ ರೋಗ ಬರ್ತದ? ಆಂಥ್ರಾಕ್ಸ್ bacteria. ಇದನ್ನು ಕಂಡುಹಿಡಿದವರು ಯಾರು? Robert Koch. Next ನೋಡ್ರಿ, ಈಗ ನಾವು ದಿನನಿತ್ಯ ಆಹಾರದಲ್ಲಿ ಕೆಲವೊಮ್ಮೆ ಆಹಾರ ವಿಷಮಯವಾಗುತ್ತವೆ ಅಂತ ನಮಗೆಲ್ಲರಿಗೂ ತಿಳಿದಿದೆ. ಯಾಕೆ ಆಹಾರ ವಿಷಮಯವಾಗುತ್ತದೆ ಅಂತಂದರೆ ಕೆಲವು ಬಾಹ್ಯ ಮತ್ತು ಆಂತರಿಕ ಚಟುವಟಿಕೆಗಳಿಂದ ಆಹಾರ ವಿಷಯವಾಗುತ್ತದೆ. ಬಾಹ್ಯ ಚಟುವಟಿಕೆಯಿಂದ ಮತ್ತು ಆಂತರಿಕ ಚಟುವಟಿಕೆಯಿಂದ. ಇಲ್ಲಿ ನೋಡ್ರಿ, ಆಹಾರದ ಮೇಲೆ ಬೆಳೆಯುವ ಸೂಕ್ಷ್ಮ ಜೀವಿಗಳು ಕೆಲವು ವಿಷಕಾರಿ ಪದಾರ್ಥಗಳನ್ನು ಉತ್ಪಾದಿಸುತ್ತವೆ. ಅದರಿಂದ ಆಹಾರ ಏನಾಯ್ತದ, ವಿಷಕರ ಆಗಿ ನಾವು ಆಹಾರವನ್ನು ತಿಂದರೆ ಏನಾಯ್ತದೆ, ನಮ್ಗೆ ಹಲವಾರು ಗಂಭೀರ ಕಾಯಿಲೆಗಳು ಉಂಟು ಮಾಡುತ್ತವೆ. ಹಾಗಿದ್ರೆ ನಾವು ಈ ಆಹಾರ ವಿಷಯವಾಗೋದನ್ನು ಹೆಂಗೆ ತಡೆಗಟ್ಟಬಹುದು ಅಂತಂದರೆ, ಆಹಾರವನ್ನು ಸಂರಕ್ಷಿಸುವ ಸಾಮಾನ್ಯ ವಿಧಾನಗಳು ಒಂದು ರಾಸಾಯನಿಕ ವಿಧಾನ, ಅಡುಗೆ ಉಪ್ಪಿನಿಂದ, ಸಕ್ಕರೆ ಸಂರಕ್ಷಣೆಯಿಂದ, ಎಣ್ಣೆ ಮತ್ತು ವಿನೆಗರ್ಗಳಿಂದ, ಶಾಖ ಮತ್ತು ತಂಪು ವಿಧಾನ, ಸಂಗ್ರಹಣೆ ಅಥವಾ ಮತ್ತು ಪೊಟ್ಟಣ ಕಟ್ಟುವಿಕೆ. ಈ ಇಷ್ಟು ವಿಧಾನದಿಂದ ನಾವು ಆಹಾರ ವಿಷಯವಾಗುವುದನ್ನು ತಡೆಗಟ್ಟಬಹುದು. ಒಂದೊಂದಾಗಿ ನಾವು ಅಧ್ಯಯನ ಮಾಡೋಣ. ಮೊದಲನೇದಾಗಿ ರಾಸಾಯನಿಕ ವಿಧಾನ. ರಾಸಾಯನಿಕ ವಿಧಾನದಿಂದ ಯಾವ ರೀತಿಯಾಗಿ ನಾವು ಆಹಾರವನ್ನು ಸಂರಕ್ಷಣೆ ಮಾಡಬಹುದು? ಉಪ್ಪು ಮತ್ತು ಖಾದ್ಯ ತೈಲಗಳು ಸೂಕ್ಷ್ಮಜೀವಿಗಳ ಬೆಳವಣಿಗೆಯನ್ನು ತಡೆಗಟ್ಟಲು ಸಾಮಾನ್ಯವಾಗಿ ಬಳಸುವ ರಾಸಾಯನಿಕಗಳಾಗಿವೆ. ಉಪ್ಪು ಅಂದರೆ NaCl, ಸಾಲ್ಟನ್ನು ನಾವು ಬಳಸುವುದರಿಂದ ಏನಾಗ್ತದೆ ಅಂತಂದರೆ ಆಹಾರವನ್ನು ತಡೆಗಟ್ಟುವುದಂತೆ ನಾವು ಕಾಪಾಡ್ಕೋಬಹುದು. ಮತ್ತು ಜಾಮ್ ಮತ್ತು ಹಣ್ಣಿನ ರಸಗಳು ಹಾಳಾಗೋದನ್ನು ತಡೆಯಲು ಸೋಡಿಯಂ ಬೆಂಜೋಯೇಟ್ ಮತ್ತು ಸೋಡಿಯಂ ಮೆಟಾಸಲ್ಫೇಟ್ಗಳನ್ನು ಕೂಡ ನಾವು ಒಂದು ಸಾಲ್ಟ್ ಹಾಕಿ ಭೀ ಆಹಾರವನ್ನು ತಡೆಗಟ್ಟದಂತೆ ಕಾಪಾಡ್ಕೋಬೋದು. ಇನ್ನೊಂದು ಹಣ್ಣಿನ ರಸಗಳು ಜಾಮ್ ಹೆಂಗೆ ತಡೆಗಟ್ಬೋದು ಅಂದರೆ ಸೋಡಿಯಂ ಬೆಂಜೋಯೇಟ್ ಮತ್ತು ಸೋಡಿಯಂ ಮೆಟಾಬೈಸಲ್ಫೇಟ್ ಬಳಸೋದ್ರಿಂದ ಈ ಒಂದು ರುಚಿಕರವಾದ ಆಹಾರಗಳನ್ನು ನಾವು ಕೆಡದಂತೆ ಕಾಪಾಡಬಹುದು. ನೆಕ್ಸ್ಟು ಅಡುಗೆ ಉಪ್ಪಿನ ಸಂರಕ್ಷಣೆ. ನೆಕ್ಸ್ಟ್ ನೋಡ್ರಿ, ಮಾಂಸ ಮತ್ತು ಮೀನುಗಳನ್ನು ಸಂರಕ್ಷಿಸಲು ಅಡುಗೆ ಉಪ್ಪನ್ನು ಬಳಸುತ್ತಾರೆ. ಯಾಕೆ ಬಳಸ್ತಾರೆ ಈ ಮಾಂಸ ಮತ್ತು ಮೀನುಗಳಂದರೆ, ಯಾಕಂದರೆ ಇವು ಬ್ಯಾಕ್ಟೀರಿಯಿಂದ ಬೆಳವಣಿಗೆ ತಡೆಗಟ್ಟಲು ಮಾಂಸ ಮತ್ತು ಮೀನುಗಳು ಉಪ್ಪಿನಿಂದ ಸಂಸ್ಕರಿಸುತ್ತಾರೆ. ನಾವು ಯಾವುದೇ ಉಪ್ಪಿನಕಾಯಿಗಳಲ್ಲಿ ನೋಡಿದ್ರೆ ಆದಷ್ಟು ಹೆಚ್ಚು ಸಾಲ್ಟ್ ಬಳಸುತ್ತಾರೆ. ಯಾಕಂದರೆ ಅವು ಬೇಗ ಕೆಡದಂತೆ ಅದರಲ್ಲಿ ಏನಂತ ಉಪ್ಪಿನ ಸಂರಕ್ಷಣೆ ಹೆಚ್ಚಾಗಿರುತ್ತದೆ. ನೆಕ್ಸ್ಟ್ ಸಕ್ಕರೆಯಿಂದ ಸಂರಕ್ಷಣೆ. ಆಲ್ರೆಡಿ ಹೇಳಿನಾಗ ಸೋಡಿಯಂ ಮೆಟಾಬೈಸಲ್ಫೇಟ್ ಬಳಸೋದ್ರಿಂದ ಏನಾಗ್ತದೆ, ಸಕ್ಕರೆ ಸಂರಕ್ಷಣೆಯನ್ನು ಮಾಡಬಹುದು. ಎಣ್ಣೆ ಮತ್ತು ವಿನೆಗರ್ಗಳಿಂದ ಸಂರಕ್ಷಣೆ ಕೂಡ ಮಾಡಬಹುದು. ಎಣ್ಣೆ ಮತ್ತು ವಿನೆಗರ್ಗಳ ಬಳಕೆಯು ಉಪ್ಪಿನಕಾಯಿಯನ್ನು ಕೆಡಲಾರ್ದಂಗೆ ಮಾಡ್ತದೆ. ಅಂದರೆ ನಾವು ಏನಾದರೂ ಉಪ್ಪಿನಕಾಯಿ ಅದ್ರಾಗ ಹಾಕೋ ಮುಂದೆ ಎಣ್ಣೆ ಜಾಸ್ತಿ ಮತ್ತು ವಿನೆಗರ್ ಬಳಸೋದ್ರಿಂದ ಅವು ಬೇಗ ಕೆಡದಂತೆ ನಾವು ಕಾಪಾಡ್ಕೊಳ್ಬೋದು. ನೆಕ್ಸ್ಟು ಶಾಖ ಮತ್ತು ತಂಪು ವಿಧಾನ. ಈ ಯಾವುದೇ ಸಮ್ಮರ್ ಸೀಸನನ್ನು ಹಾಲು ತಂದು ಹಾಗೆ ಕಾಯಿಸ್ಲಾರ್ದೇ ಇಟ್ಟೇವೆ ಅಂತಂದ್ರೆ ಅಲ್ಲಿ ಏನು ಮತ್ತೆ ಹಾಲು ಬೇಗ ಕೆಟ್ಟು ಹೋಗ್ತದೆ. ಆದ್ದರಿಂದ ನಾವು ಹಾಲನ್ನು ಯಾವಾಗ ಭೀ ಕಾಯಿಸಿ ತೆಗೆದಿಟ್ಟೇವೆ ಅಂತಂದ್ರೆ ಅದು ಕೆಡೋದಿಲ್ಲ. ಅದಕ್ಕೆ ಏನಂತ ಕರಿತೀವಿ ನಾವು? ಪಾಶ್ಚರೀಕರಣ. ಎಷ್ಟು ಡಿಗ್ರಿ ಇದನ್ನು ನಾವು ಕಾಯಿಸ್ಬೋದು ಅಂದರೆ ಸುಮಾರು 70 ಡಿಗ್ರಿ, 15ರಿಂದ 30 ನಿಮಿಷ 70 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಹಾಲನ್ನು ಕಾಯಿಸ್ತೀವಲ್ಲ, ಇದಕ್ಕೆ ಏನಂತ ಕರಿತೀವಿ ಅಂದರೆ ಪಾಶ್ಚರೀಕರಣ ಅಂತ ಕರಿತೀವಿ. ನೆಕ್ಸ್ಟ್ ಒಂದು ಸಂಗ್ರಹಣೆ ಮತ್ತು ಪೊಟ್ಟಣ ಕಟ್ಟುವಿಕೆ. ಸೂಕ್ಷ್ಮಜೀವಿಗಳ ದಾಳಿಯನ್ನು ತಪ್ಪಿಸುವ ಸಲುವಾಗಿ ನಾವು ಇತ್ತೀಚಿನ ದಿನಗಳಲ್ಲಿ ಏನು ಮಾಡ್ತೀವಿ ಅಂದರೆ ಎಲ್ಲ ಪ್ಯಾಕೆಟ್ಗಳು ಮ್ಯಾಕ್ ಕವರ್ ಆಗಿ ಬರ್ತವೆ. ಆದ್ದರಿಂದ ಕೂಡ ನಾವು ಆಹಾರದ ಸಂರಕ್ಷಣೆಯನ್ನು ಮಾಡಬಹುದು. ನೆಕ್ಸ್ಟು ನೈಟ್ರೋಜನ್ ಸ್ಥಿರೀಕರಣ. ನೈಟ್ರೋಜನ್ ರೈಜೋಬಿಯಂ ಎಂಬ ಬ್ಯಾಕ್ಟೀರಿಯಾವು ಲೆಗುಮ್ ಜಾತಿಯ ದ್ವಿದಳ ಸಸ್ಯಗಳಲ್ಲಿ ನೈಟ್ರೋಜನನ್ನು ಕಾಣುವುದು. ಅಂದರೆ ಸಸ್ಯಗಳಲ್ಲಿ ಬೇರುಗಳಲ್ಲಿ ಏನಿರ್ತದೆ ಅಂತಂದರೆ ಈ ಒಂದು ರೈಜೋಬಿಯಂ ಎಂಬ ಬ್ಯಾಕ್ಟೀರಿಯಾದಿಂದ ಇವುಗಳು ನೈಟ್ರೋಜನ್ ಸ್ಥಿರೀಕರಣದಲ್ಲಿ ಬಳಸಿಕೊಂಡು ಸಸ್ಯಗಳಿಗೆ ಬೇಕಾದ ಪ್ರೋಟೀನನ್ನು ಕೊಡುತ್ತವೆ. Thank you.